ಇದುಂಟಾ? ಇದೇ ಕೊಡು, ನನಗೆ ಇದಿಷ್ಟ ಆಯಿತು ನೋಡು. ನೋಡಿ, ಇದೇ ಒಂದು ಅಪರೂಪದ ತರಕಾರಿ. ಆದರೆ ನಾನಿಷ್ಟ ತನಕ ಅದರ ಟೇಸ್ಟ್ ಕೂಡ ನೋಡಿರಲಿಲ್ಲ. ಅದೇ ರೀತಿ ಆ ಒಂದು ತರಕಾರಿಯನ್ನು ಕೂಡ ನೋಡಿರಲಿಲ್ಲ. ಎಷ್ಟು ಒಳ್ಳೆಯದಿದೆ ಅಲ್ವಾ ನೀರು?
ಟೇಸ್ಟಿ.
ಸಿಹಿ ಸಿಹಿಯಾಗಿದೆ. ಇವತ್ತು ನಾಲ್ಕನೇ ದಿನದ ನೊವೆನಾ ಪ್ರೇಯರ್. ಹಾಗೆ ನಾನು ಇವಾಗ ನಮ್ಮ ಮನೆಯಲ್ಲಿರುವ ಪ್ರತಿಮೆಗೆ ಹೂ ಕೊಯ್ಲಿಕ್ಕೆ ಬಂದಿದ್ದೇನೆ. ಮಳೆ ಕೂಡ ತುಂಬ ಜೋರಾಗಿ ಬರ್ತಾ ಇದೆ. ಹಾಗೆ ಮೊದಲಿಗೆ ಈ ಹಳದಿ ಹೂವನ್ನು ಕೊಯ್ತೇನೆ. ಈ ಹೂ ತುಂಬ ಆಗ್ತದೆ. ಈ ಸಲದ ಹೂವಿನ ಗಿಡದ ಕೆಲಸ ಏನು ಮಾಡದ ಕಾರಣ ಹೂಗಳೇ ತುಂಬ ಕಡಿಮೆ, ಹುಲ್ಲು ಜಾಸ್ತಿ ಬಂದಿದೆ. ಇನ್ನೂ ಕೆಲಸ ಮಾಡಬೇಕಷ್ಟೇ. ಹೂವಿನ ಗಿಡದ ಹುಲ್ಲೆಲ್ಲ ತೆಗೆದು ಕ್ಲೀನ್ ಮಾಡಲಿಕ್ಕೆ ಇನ್ನೂ ಟೈಮ್ ಸಿಗಲಿಲ್ಲ. ನೋಡಿ, ಮೂರು ಗುಲಾಬಿ ಕೊಯ್ದೆ. ಹಾಗೆ ಈ ಹಳದಿ ಹೂ ತುಂಬ ಆಗ್ತದೆ. ಇನ್ನು ನಮ್ಮ ಹಬ್ಬ ಎಲ್ಲ ಮುಗ್ದ ಮೇಲೆ ಇದನ್ನು ತೆಗೆಯೋಣ ಅಂತೇಳಿ ಬಿಟ್ಟದ್ದು. ಇವಾಗಂದರೆ ಹಬ್ಬಕ್ಕೆ ನಮಗೆ ಹೂ ಬೇಕಲ್ವ, ಹಾಗಾಗಿ ಇದನ್ನೇನು ಕ್ಲೀನ್ ಮಾಡಲಿಕ್ಕೆ ಹೋಗಲಿಲ್ಲ. ಹಬ್ಬ ಕಳೆದ ಕೂಡಲೇ ಇದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಬೇರೆಲ್ಲ ಗಿಡಗಳನ್ನು ನೆಡಲಿಕ್ಕಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆಯೇ ಅದರಲ್ಲಿ ಈ ಕಲರ್ ಇದು ಕೂಡ ಇದೆ. ಇವಾಗ ಮಳೆ ಜಾಸ್ತಿ ಆದ ಕಾರಣ ಹೂಗಳೇ ಇಲ್ಲ. ಇಲ್ಲಾಂದರೆ ಈ ಹೂಗಳು ಈ ಟೈಮಲ್ಲಿ ತುಂಬ ಜಾಸ್ತಿ ಆಗ್ತದೆ. ಆದರೆ ಮಳೆ ಜಾಸ್ತಿ ಆದ ಕಾರಣ ಹೂಗಳು ನೋಡಿ ಈ ಥರ ಆಗಿದೆ. ಮಳೆ ಕಡಿಮೆ ಆದ ಕೂಡಲೇ ತುಂಬ ಹೂ ಬಿಡ್ತದೆ. ನಿನ್ನೆಯ ಹೂಗಳನ್ನೆಲ್ಲ ತೆಗೆದು ಇವಾಗ ಇವತ್ತಿನ ಹೂವನ್ನು ಇಡ್ತಾ ಇದ್ದೇನೆ. ಇವತ್ತು ನಾವು ಬೆಳಗ್ಗೆನೇ ಇವಾಗ ಹೊರಟಿದ್ದೇವೆ. ನಮ್ಮ ಮನೆಯಲ್ಲಿರೋ ಪ್ರತಿಮೆಗೆ ಹೂವನ್ನು ಇಟ್ಟಾದ್ಮೇಲೆ ಇವಾಗ ಹೊರಟು ರೆಡಿಯಾದೆ. ಇನ್ನು ಜಾನ್ ಮತ್ತು ನಾನು ಇವಾಗ ಬೇಗನೆ ನೊವೆನಾ ಪ್ರೇಯರಿಗೆ ಹೋಗಿ ಬರ್ತೇವೆ. ಬೆಳಗಿನ ಕೆಲವೆಲ್ಲ ಕೆಲಸ ಕೂಡ ಆಯಿತು. ಹಾಗೆ ಇವಾಗ ನಾವು ಹೊರಟಿದ್ದೇವೆ, ಬೇಗನೆ ಹೋಗಿ ಬರ್ತೇವೆ.
ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ. ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಆಗಿ ಸ್ವಲ್ಪ ಕೆಲಸ ಮಾಡಿ ಪೂಜೆಗೆ ಹೋಗಿ ಬಂದಾದಮೇಲೆ ವೀಳ್ಯದೆಲೆಯನ್ನು ಕೊಯ್ದು ಕಟ್ಟಿ ಅಂಗಡಿಗೆ ಕೊಟ್ಟಾಯಿತು. ಆಮೇಲೆ ಇವಾಗ ನಾವು ತೋಟಕ್ಕೆ ಬಂದಿದ್ದೇವೆ. ಇನ್ನು ಬೇಗನೆ ಹುಲ್ಲು ಮಾಡಿ ಮನೆಗೆ ಹೋಗಿ ಅಡುಗೆಯನ್ನು ಮಾಡಬೇಕು. ಮೊನ್ನೆಯಿಂದ ಸತತವಾಗಿ ಸುರಿಯುತ್ತಿರುವ ಮಳೆಗೆ ನೋಡಿ ನೀರು ಮತ್ತೆ ಜಾಸ್ತಿಯಾಗಿ ಹರಿತಾ ಇದೆ. ಮೊನ್ನೆ ಎಲ್ಲ ಸ್ವಲ್ಪ ಕಡಿಮೆ ಆಗಿತ್ತು. ಆಮೇಲೆ ಮೊನ್ನೆ 2 ದಿವಸದಿಂದ ಜೋರು ಮಳೆ ಬರ್ತಾ ಇದೆ. ಹಾಗೆ ನೀರು ಕೂಡ ಜಾಸ್ತಿ ಆಗಿದೆ. ಎಷ್ಟು ತೋರವಾಗಿ ಹರಿತಾ ಇದೆ. ಮೊನ್ನೆಲ್ಲ ಕಡಿಮೆ ಆಗಿತ್ತು ನೀರು. ಹಾಗೆ ಜಾನ್ ಅವರು ಹುಲ್ಲು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ನಾನು ಕೂಡ ಕೊಯ್ತೇನೆ. ಹಾಯ್.
ಹಾಯ್ ಎಲ್ಲರಿಗೂ.
ಹಾಗೆ ಇಲ್ಲಿ ಸ್ವಲ್ಪ ಜಾಸ್ತಿ ಹುಲ್ಲಿದೆ, ಇದನ್ನೇ ಇವಾಗ ಕೊಯ್ಯೋದು. ಹುಲ್ಲು ಎಲ್ಲ ಕೊಯ್ದಾಗೋದಕ್ಕಿಂತ ಮೊದಲೇ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಸ್ವಲ್ಪ ಬಂದು ಶೆಡ್ಡಲ್ಲಿ ನಿಂತೆವು. ಹಾಗೆ ಮತ್ತೆ ಹೋಗಿ ಸ್ವಲ್ಪ ಹುಲ್ಲು ಮಾಡಿ ಇವಾಗ ಒಂದು ಗೋಣಿ ಕಂಪ್ಲೀಟ್ ಆಯಿತು. ಹಾಗೆ 2 ಗೋಣಿ ಹುಲ್ಲಾಯಿತು. ಇನ್ನು ಮನೆಗೆ ಹೋಗೋದು. ಮಳೆ ಕೂಡ ಬರ್ತಾ ಇದೆ. ಹಾಗೆ ಮನೆಗೆ ಹೋಗಿ ಇನ್ನು ಅಡಿಗೆ ಎಲ್ಲ ಆಗಬೇಕು. ಪಿರಿ ಪಿರಿ ಮಳೆ ಬರ್ತಾ ಇದೆ. ಹಾಗೆ ಜಾನ್ ಅವರು 2 ಬೊಂಡ ಕೊಯ್ದಿದ್ದಾರೆ. ಸಣ್ಣ ತೆಂಗಿನ ಮರದಿಂದ, ಬೊಂಡದ ತೆಂಗಿನ ಮರ ಇತ್ತು, ಅದರಿಂದ 2 ಬೊಂಡ ಕೊಯ್ದಿದ್ದಾರೆ. ಅದನ್ನು ಇವಾಗ ತಗೊಳ್ಬೇಕು. 2 ಬೊಂಡವನ್ನು ಗೋಣಿಯಲ್ಲಿ ಹಾಕಿದ್ದಾರೆ, ಕಟ್ ಮಾಡಿ ಹಾಕಿದ್ದಾರೆ. ನೋಡಿ, ಈ ಮರದಲ್ಲಿ ಇತ್ತು. ನಿಜವಾಗಿ ಇದರಲ್ಲಿ ತುಂಬ ಬೊಂಡ ಆಗಬೇಕಿತ್ತು, ಆಗೋದಿಲ್ಲ. ಅದಕ್ಕೆ ಎಂತ ಹೇಳ್ತಾರೆ, ಕುರುವಾಯಿ ಕುರುವಾಯಿ ಬೀಳ್ತಾ ಇದೆ, ಹಾಗಾಗಿ ಬೊಂಡನೇ ಆಗೋದಿಲ್ಲ. ಇನ್ನು ಈ ಸೈಡ್ 2-3 ಇದೆ. ಹಾಗೆ ಇವತ್ತು ನೀರು ಹೋಗುವ ತೋಡನ್ನು ಸ್ವಲ್ಪ ಕ್ಲೀನ್ ಮಾಡಿದೆವು. ಇದರ ಸೈಡಲ್ಲಿರುವ ಹುಲ್ಲನ್ನೆಲ್ಲ ತೆಗೆದೆವು. ಹಾಗೆ ಇಲ್ಲಿ 2 ಗೋಣಿ ಹುಲ್ಲಾಯಿತು, ಒಂದು ಗೋಣಿ ಕೊಂಡೋಗ್ತಾ ಇದ್ದಾರೆ ಜಾನ್. ಇವತ್ತಿನ ಹುಲ್ಲಿನ ಕೆಲಸ ಒಂದಾಯಿತು. ಇನ್ನು ಮನೆಗೆ ಹೋಗೋದು. ಮನೆಗೆ ಹೋಗಿ ಉಳಿದ ಕೆಲಸವನ್ನೆಲ್ಲ ಮಾಡೋದು. ತೋಟದಿಂದ ಬಂದಾದಮೇಲೆ ಇವಾಗ ನಾನು ಅಡುಗೆ ಮಾಡ್ತೇನೆ. ಕ್ಯಾಬೇಜನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಒಂದು ಟೊಮೆಟೊದ್ದು ಚಟ್ನಿ ಥರ ಸ್ಪೆಷಲ್ ರೆಸಿಪಿ ಮಾಡಿದ್ದೇನೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿದೆ. ಗಂಜಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಹಾಗೆಯೇ ಇವಾಗ ಕ್ಯಾಬೇಜ್ ಪಲ್ಯ ಕೂಡ ರೆಡಿ ಆಗ್ತಾ ಇದೆ. ಇವತ್ತು ತೋಟಕ್ಕೆ ಹೋಗಿ ಹುಲ್ಲು ತರಲಿಕ್ಕೆ ಲೇಟಾಗಿ ಹೋಯ್ತು, ಹಾಗಾಗಿ ಅಡುಗೆ ಆಗುವಾಗ ಕೂಡ ಲೇಟ್ ಆಯಿತು. ಇವಾಗ ಗಂಟೆ 1 ಆಗ್ತಾ ಬಂತು. ಇನ್ನು ಕ್ಯಾಬೇಜ್ ಪಲ್ಯ ಆದ ಕೂಡಲೇ ನಾವು ಊಟ ಮಾಡ್ತೇವೆ. ಇವಾಗ ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಕ್ಯಾಬೇಜ್ ಪಲ್ಯ ಕೂಡ ಇವಾಗ ರೆಡಿ ಆಯಿತು. ನೋಡಿ, ಕ್ಯಾಬೇಜ್ ಪಲ್ಯ ಕೂಡ ರೆಡಿ ಆಯಿತು. ಸಿಂಪಲಾಗಿ ಮಾಡಿದ್ದು, ಬೇಗನೆ ಆಗಬೇಕಿತ್ತು, ಹಾಗಾಗಿ ಸಿಂಪಲಾಗಿ ಮಾಡಿದ್ದೇನೆ. ಗಂಜಿ.
ಗಂಜಿಯೊಂದಿಗೆ ಸ್ಪೆಷಲ್ ಟೊಮೆಟೊ ಚಟ್ನಿ, ಹಾಗೆ ಕ್ಯಾಬೇಜ್ ಪಲ್ಯ. ನೋಡಿ, ಮನ್ವಿತಾ ಹೂವನ್ನು ಇಟ್ಕೊಂಡು ಬಂದಳು. ಇವಾಗ ಮನ್ವಿತಳಿಗೆ ಹೂವನ್ನು ತಂದಿಟ್ಟಾಯಿತು. ಇನ್ನು ಜಾನ್ ಮತ್ತು ನನಗೆ ಮತ್ತೆ ಪೂಜೆಗೆ ಹೊರಟ ಮೇಲೆ ನಾವು ತಂದಿಡ್ತೇವೆ. ಅವಳಿಗೆ ಇವಾಗ ಕಾಲೇಜಿಗೆ ಹೋಗಲಿಕ್ಕೆ ಲೇಟ್ ಆಗ್ತದೆ, ಹಾಗಾಗಿ ಬೇಗನೆ ಹೂ ತಂದಿಟ್ಲು. ಇವಾಗ ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು. ಹಾಲು ಕರೆದು ಹಾಲನ್ನು ಡೈರಿಗೆ ಹಾಕಲಿಕ್ಕೆ ಹೋದರು ಜಾನ್ ಅವರು. ಹಾಗೆ ನಾನು ಇವಾಗ ಪೂಜೆಗೆ ಹೋಗಲಿಕ್ಕೆ ರೆಡಿ ಆದೆ. ಜಾನ್ ಅವರು ಡೈರಿಗೆ ಹಾಲು ಹಾಕಿ ಬಂದು ಮತ್ತೆ ಹೊರಡ್ತಾರೆ. ಹಾಗೆ ಇವಾಗ ನಮ್ಮ ಮನೆಯಲ್ಲಿರುವ ಪ್ರತಿಮೆಗೆ ಸ್ವಲ್ಪ ಹೂವನ್ನು ತಂದಿಡಬೇಕು. ಹಾಗೆ ಸ್ವಲ್ಪ ಹೂವನ್ನು ಕೊಯ್ಕೊಂಡು ಬರ್ತೇನೆ. ಇಷ್ಟು ಹೂಗಳನ್ನು ತಂದೆ. ಹಾಗೆ ಮನ್ವಿತ ಬೆಳಗ್ಗೆ ತುಂಬ ತಂದಿಟ್ಟಿದ್ದಾಳೆ. ಇವತ್ತು ಐದನೇ ದಿನದ ನೊವೆನಕ್ಕೆ ಇಷ್ಟು ಹೂಗಳನ್ನು ಇಟ್ಟಿದ್ದೇವೆ. ತೆನೆ ಹಬ್ಬಕ್ಕೆ ತಯಾರಿಯಾಗಿ ಐದನೇ ದಿನದ ಪೂಜೆ ಹಾಗೂ ನೊವೆನವನ್ನು ಮುಗಿಸಿಕೊಂಡು ಇವಾಗ ನಾವು ಮನೆಗೆ ಬಂದೆವು. ಇನ್ನು ಈಗ ಮೊದಲಿಗೆ ನಾವು ತೋಟಕ್ಕೆ ಹೋಗಿ ಹುಲ್ಲು ತರಬೇಕು, ಆಮೇಲೆ ಉಳಿದ ಕೆಲಸವನ್ನು ಮಾಡೋದು. ಯಾಕೆಂದರೆ ಇವಾಗ ಚೆನ್ನಾಗಿ ಬಿಸಿಲು ಬಿದ್ದಿದೆ. ಅದೇ ರೀತಿ ಬಿಸಿಲು ಬಿದ್ದರೂ ಕೂಡಲೇ ಮಳೆ ಕೂಡ ಸ್ಟಾರ್ಟ್ ಆಗ್ತದೆ. ಬೇಗನೆ ಹೋಗಿ ಹುಲ್ಲು ತಗೊಂಡು ಬರೋಣ ಅಂತೇಳಿ ಇವಾಗ ತೋಟಕ್ಕೆ ಹೋಗ್ತಾ ಇದ್ದೇವೆ. ನಾವು ತೋಟದಲ್ಲಿದ್ದೇವೆ, ಇನ್ನು ಬೇಗನೆ ಹುಲ್ಲು ಕೊಯ್ತೇವೆ. ಜಾನ್ ಅವರು ಹುಲ್ಲು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಿನ್ನೆ ನೋಡಿ, ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿದ ಕಾರಣ ನೀರು ಚೆನ್ನಾಗಿ ಹರಿತಾ ಇದೆ.
ನೋಡಿ, ಜಾನ್ ಅವರು ಸ್ಟಾರ್ಟ್ ಮಾಡಿದರು. ಇನ್ನು ನಾನು ಕೂಡ ಬೇಗನೆ ಹುಲ್ಲು ಕೊಯ್ತೇನೆ. ಹುಲ್ಲಿನ ಕೆಲಸ ಒಂದಾಯಿತು, 2 ಗೋಣಿ ಹುಲ್ಲು ರೆಡಿ ಆಯಿತು. ಇವತ್ತು ಸ್ವಲ್ಪ ಬಿಸಿಲಿದೆ, ಹಾಗೆ ತುಂಬಾ ಸೆಕೆ ಆಗ್ತಾ ಇದೆ. ತುಂಬ ಜಾಸ್ತಿ ನೀರು ಹರಿತಾ ಇದೆ ಇವಾಗ. ಈ ವಾರದಲ್ಲಿ ಸುರಿದ ಜೋರು ಮಳೆಯಿಂದಾಗಿ ನೀರು ಕೂಡ ಜಾಸ್ತಿ ಹರಿತಾ ಇದೆ. ನೋಡಿ, ಶುದ್ಧವಾದ ನೀರನ್ನು ಕುಡಿಯುವುದು ಎಷ್ಟು ಒಳ್ಳೆಯದಿದೆ ಅಲ್ವಾ ನೀರು,
ಟೇಸ್ಟಿ,
ಸಿಹಿ ಸಿಹಿಯಾಗಿದೆ. ಹರಿತಿರುವ ಬಾವಿಯ ನೀರನ್ನೆಲ್ಲ ಕುಡಿಯುವುದು ತುಂಬಾ ಒಳ್ಳೆಯದು. ಯಾಕೆಂದರೆ ಆ ನೀರು ತುಂಬ ಕ್ಲೀನಾಗಿರ್ತದೆ, ಫಿಲ್ಟರ್ಡ್ ನೀರು ಥರ ಇರ್ತದೆ. ಎಷ್ಟು ಕ್ಲೀನ್ ನೀರು ನೋಡಿ, ನೀರು ನೋಡುವಾಗಲೇ ಕುಡಿಯುವ ಅಂತ ಅನಿಸ್ತಾ ಇದೆ. ಆದರೆ ನನಗೆ ಹತ್ತಿರ ಹೋಗಲಿಕ್ಕೆ ಸ್ವಲ್ಪ ಭಯ ಆಗ್ತದೆ. ಇವಾಗ ತೋಟಕ್ಕೆ ಹೋಗಿ ತೋಟದಿಂದ ಹುಲ್ಲು ತೊಗೊಂಡು ಬಂದಾಯಿತು. ಅದೇ ರೀತಿ 10 ಗಂಟೆಯದ್ದು ಟೀ ಕೂಡ ಜಾನ್ ಅವರಿಗೆ ಮಾಡಿಕೊಟ್ಟೆ. ಹಾಗೆ ಅವರು ಮತ್ತೆ ಉಳಿದ ಕೆಲಸವನ್ನು ಮಾಡಲಿಕ್ಕೆ ಮತ್ತೆ ತೋಟಕ್ಕೆ ಹೋಗಿದ್ದಾರೆ. ಹಾಗೆ ನಾನಿವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತೇನೆ. ಇವತ್ತೊಂದು ಸ್ಪೆಷಲ್ ಆದ ಅಡುಗೆ ಮಾಡ್ತೇನೆ. ತುಂಬಾ ಅಪರೂಪವಾದ ಒಂದು ಪಲ್ಯ ಮಾಡ್ತಾ ಇದ್ದೇನೆ. ಹಳೆಯ ಕಾಲದಲ್ಲಿ, ಅಂದರೆ ಮೊದಲಿನ ಕಾಲದವರು ಇದನ್ನು ಮಾಡ್ತಿದ್ರಂತೆ. ಆದರೆ ನಾನಿಷ್ಟ ತನಕ ಅದರ ಟೇಸ್ಟು ಕೂಡ ನೋಡಿರಲಿಲ್ಲ. ಅದೇ ರೀತಿ ಆ ಒಂದು ತರಕಾರಿಯನ್ನು ಕೂಡ ನೋಡಿರಲಿಲ್ಲ. ಇವಾಗ ನಮಗೆ ನಮ್ಮ ನೇಬರ್ ಮನೆಯವರೊಬ್ಬರು ತಂದು ಕೊಟ್ಟರು. ಅವರು ಕಾಲ್ ಮಾಡಿ ಕೇಳಿದರು ಬೇಕಾ ಅಂತೇಳಿ. ಹಾಗೆ ಜಾನ್ ಅವರು ಕೇಳ್ತಾ ಇದ್ರು ಅವ್ರ ಹತ್ರ, ಆದರೆ ನಮಗೆ ಕೊಡಿ ಅಂತೇಳಿ. ಹೆಚ್ಚಿನವರಿಗೆ ಅದರ ಬಗ್ಗೆ ಗೊತ್ತಿಲ್ಲ, ಆ ತರಕಾರಿ ಹೇಗಿದೆ, ಅದೇ ರೀತಿ ಅದರಲ್ಲಿ ಯಾವ ಔಷಧಿಯ ಗುಣಗಳಿದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಹಾಗೆ ಪದಾರ್ಥ ಮಾಡ್ತಾರೆ ಅಂತೇಳಿ ನನಗೆ ಅತ್ತೆಯವರು ಹೇಳ್ತಾ ಇದ್ದರು. ಹಾಗೆ ಅತ್ತೆಯವರು ಮೊದಲೆಲ್ಲ ಅದರ ಹೆಸರನ್ನೆಲ್ಲ ಹೇಳ್ತಿದ್ರು. ಇವಾಗ ನನಗೆ ಪದಾರ್ಥ ಮಾಡಲಿಕ್ಕೆ ಗೊತ್ತಿಲ್ಲ, ಆದರೆ ಪಲ್ಯ ಮಾಡ್ತಾರೆ ಅಂತ ಗೊತ್ತು. ಹಾಗೆ ನಾನು ನನ್ನ ಓನ್ ಸ್ಟೈಲಲ್ಲಿ ಇವಾಗ ಪಲ್ಯ ಮಾಡ್ತೇನೆ. ಅತ್ತೆಯವರು ಇರ್ತಿದ್ರೆ ಅವ್ರ ಹತ್ರ ಕೇಳ್ಬೋದಿತ್ತು, ಆದರೆ ಇವಾಗ ಆ ಒಂದು ಭಾಗ್ಯವನ್ನು ನಾನು ಕಳ್ಕೊಂಡಿದ್ದೇನೆ.
ತುಂಬ ಸಲ ಹಾಗೆ ನನಗೆ ಅನಿಸ್ತಾ ಇದೆ, ಅತ್ತೆಯವರು ಇರ್ತಿದ್ರೆ ಪ್ರತಿಯೊಂದನ್ನು ನಾನು ಅತ್ತೆಯವರ ಹತ್ರ ಕೇಳ್ತಾನೆ ಇದ್ದೆ, ಗೊತ್ತಿಲ್ಲದವರ ಹತ್ರ ಕೇಳಿ ನಾನು ಮಾಡ್ತಿದ್ದೆ. ಆದರೆ ಇವಾಗ ಯಾರ ಹತ್ರ ಕೇಳೋದು ಅಂತ ಅನಿಸ್ತಾ ಇದೆ. ಆದರೆ ಪರವಾಗಿಲ್ಲ, ನಾನು ನನಗೆ ಗೊತ್ತಿದ್ದ ಹಾಗೆ ಬೇರೆ ತರಕಾರಿ ಪಲ್ಯ ಮಾಡ್ತೇನಲ್ವ, ಅದೇ ರೀತಿ ಈ ತರಕಾರಿಯ ಪಲ್ಯವನ್ನು ಮಾಡ್ತೇನೆ. ಇದು ಒಂದು ತುಂಬಾ ಔಷಧೀಯ ಗುಣವುಳ್ಳ ಒಂದು ತರಕಾರಿ ಅಂತ ಹೇಳ್ಬೋದು. ಹೆಚ್ಚಿನವರು ಇದನ್ನು ನೋಡಿರಲಿಕ್ಕಿಲ್ಲ, ಅದೇ ರೀತಿ ಇದನ್ನು ಪಲ್ಯ ಕೂಡ ತಿಂದಿರಲಿಕ್ಕಿಲ್ಲ. ಹಳೆಯ ಕಾಲದಲ್ಲಿ ಮಾಡ್ತಿದ್ರಂತೆ. ಇದು ಒಂದು ಕಾಡು ಸಸ್ಯ, ಕಾಡಲ್ಲಿ ಬೆಳೆಯುವ ಒಂದು ಸಣ್ಣ ಮರದಲ್ಲಿ ಆಗುವ ಒಂದು ಕಾಯಿ, ಅಂದರೆ ತರಕಾರಿ. ನೋಡುವಾಗ ಲಿಂಬೆ ಹುಳಿ ಥರನೇ ಇದೆ. ಹಣ್ಣಾಗುವ ಮೊದಲು ಲಿಂಬೆಕಾಯಿ ಹೇಗಿರ್ತದೆ ಅದೇ ರೀತಿ ಇದೆ ನೋಡಲಿಕ್ಕೆ. ಹಾಗೆ ನಮ್ಮ ನೇಬರ್ ಮನೆಯವರು ತಂದು ಕೊಟ್ಟಿದ್ದಾರೆ. ಹಾಗೆ ಅದರಿಂದ ಇವತ್ತು ಪಲ್ಯವನ್ನು ಮಾಡಿ ಅದರ ಟೇಸ್ಟ್ ನೋಡಬೇಕು, ಮತ್ತು ನಿಮಗೆ ಹೇಳ್ತೇನೆ ಟೇಸ್ಟ್ ಹೇಗಾಗಿದೆ ಅಂತೇಳಿ. ಇದರ ರೆಸಿಪಿಯನ್ನು ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೇನೆ, ಅಲ್ಲಿ ನೀವು ನೋಡ್ಬೋದು. ಲಾಂಗ್ ವೀಡಿಯೋದಲ್ಲಿ ಅದರ ರೆಸಿಪಿಯನ್ನು ಹಾಕೋದಿಲ್ಲ. ಹಾಗೆ ಇವಾಗ ಬನ್ನಿ, ನಾನು ನಿಮಗೆ ತೋರಿಸ್ತೇನೆ ಈ ಕಾಯಿ ಹೇಗಿದೆ, ಅದೇ ರೀತಿ ಇದರಿಂದ ಹೇಗೆ ಪಲ್ಯ ಮಾಡೋದು ಅಂತೇಳಿ ಅದರ ವೀಡಿಯೋನು ಕೂಡ ಮಾಡ್ತೇನೆ. ಆದರೆ ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಬನ್ನಿ ಇವಾಗ ಇದರ ಕಾಯನ್ನು ನೋಡೋಣ. ನೋಡಿ, ಇದೇ ಒಂದು ಅಪರೂಪದ ತರಕಾರಿ. ನೋಡಲಿಕ್ಕೆ ನೋಡಿ, ಹಣ್ಣಾಗುವ ಮೊದಲು ಲಿಂಬೆಕಾಯಿ ಹೇಗಿರ್ತದೆ ಅದೇ ರೀತಿ ಇದೆ. ಆದರೆ ಇಲ್ಲೊಂದು ಈ ಥರ ಇದೆ. ಇವಾಗ ಇದನ್ನು ಕಟ್ ಮಾಡಿ ಸಣ್ಣ ಸಣ್ಣ ತುಂಡು ಮಾಡಿ ರೆಡಿ ಮಾಡಿಕೊಳ್ತೇನೆ. ಎಲ್ಲವನ್ನು ಮಾಡೋದಿಲ್ಲ, ಇವತ್ತು ಸ್ವಲ್ಪ ಮಾಡಿ ನೋಡೋದು ಟೇಸ್ಟ್ ಹೇಗಾಗ್ತದೆ ಅಂತೇಳಿ. ಅದೇ ರೀತಿ ಇದು ಸ್ವಲ್ಪ ಕನರು. ಹಾಗೆ ಯೂಟ್ಯೂಬಲ್ಲಿ ನಾನು ಸರ್ಚ್ ಮಾಡಿದೆ, ಆವಾಗ ಒಂದು ವಿಡಿಯೋ ಸಿಕ್ಕಿತ್ತು. ಇದರ ರುಚಿ ಸ್ವಲ್ಪ ಕನರಾಗಿರ್ತದೆ ಅಂತ ಅವರು ಹೇಳಿದ್ದಾರೆ. ಅದೇ ರೀತಿ ಇದರಿಂದ ಪೋಡಿಯನ್ನು ಕೂಡ ಮಾಡ್ತಾರಂತೆ, ಸಾಂಬಾರು ಕೂಡ ಮಾಡ್ಬೋದಂತೆ, ಯಾವುದೋ ಅಡುಗೆಯನ್ನು ನಾವು ಮಾಡ್ಬೋದು. ಹೇಗೆ ಮಾಡಿ ತಿಂದರೂ ಕೂಡ ಇದರಲ್ಲಿ ಅಯರ್ನ್ ಅಂದರೆ ಕಬ್ಬಿನ ಅಂಶ ತುಂಬಾ ಜಾಸ್ತಿ ಆಗಿದೆ ಅಂತೆ. ಎಲ್ಲ ತರಕಾರಿಗಿಂತ ತುಂಬಾ ಜಾಸ್ತಿ ಅಯರ್ನ್ ಇರುವುದು ಇದೇ ತರಕಾರಿಯಲ್ಲಂತೆ. ಆದರೆ ಇವಾಗ ಮಾತ್ರ ಇದು ನಶಿಸಿ ಹೋಗುವ ಹಂತದಲ್ಲಿದೆ. ಹಾಗಾಗಿ ಕೆಲವು ಕಾಡಲ್ಲಿ ಕೆಲವು ಕಡೆ ಇದೆ. ಹಾಗೆ ನಮ್ಮ ಮನೆ ಹತ್ತಿರ ಕೂಡ ಒಬ್ಬರ ಮನೆ ಹತ್ತಿರ ಇತ್ತು. ನಾವು ಕಳೆದ ವರ್ಷವೇ ಕೇಳಿದ್ದೆವು, ಆದರೆ ಆ ವರ್ಷ ಅಲ್ಲಿ ಆಗಿರಲಿಲ್ಲ. ಈ ಸಲ ಅವರು ಕಾಲ್ ಮಾಡಿ ಕೇಳಿದರು, ಸ್ವಲ್ಪ ಆಗಿದೆ ನಿಮಗೆ ಬೇಕಾ ಅಂತೇಳಿ. ಹಾಗೆ ನಾವು ಬೇಕು ಅಂತ ಹೇಳಿದ್ದಕ್ಕೆ ಅವರು ತಂದು ಕೊಟ್ಟಿದ್ದಾರೆ. ತಂದು ಕೊಟ್ಟವರಿಗೆ thank you so much ಹೇಳ್ತಾ ಇದ್ದೇನೆ. ಅವರು ಈ ವಿಡಿಯೋ ನೋಡೋದಾದರೆ ಅವರಿಗೆ ತುಂಬಾ ಧನ್ಯವಾದಗಳು. ಬನ್ನಿ ಇವಾಗ ಇದನ್ನು ಕಟ್ ಮಾಡಿ ಇದರಿಂದ ಒಂದು ಸಿಂಪಲಾದ ಪಲ್ಯವನ್ನು ಮಾಡೋಣ. ನೋಡಿ, ಅಡ್ಕಬಾರೆಯದ್ದು ಪಲ್ಯ ರೆಡಿ ಆಯಿತು. ಇದು ನಾನು ಫಸ್ಟ್ ಟೈಮ್ ಮಾಡೋದಲ್ವ, ಇದು ಬೇಗನೆ ಬೇಯ್ತದೆ. ನಾನು ಸ್ವಲ್ಪ ಲೇಟಾಗಿ ಬೇಯ್ತದೆ ಅಂತೇಳಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೆಂದಿದೆ. ಆದರೆ ಟೇಸ್ಟ್ ಹೇಳೋದಾದರೆ ಸ್ವಲ್ಪ ಒಗರು ಥರ ಇದೆ. ಅಂದರೆ ಬೆಲ್ಲ ಹಾಕಿದೆ, ಬೆಲ್ಲ ಹಾಕಿದರೂ ತಿಂದಾದಮೇಲೆ ನಾಲಿಗೆಗೆ ಸ್ವಲ್ಪ ಒಗರು ಒಗರು ಆಗ್ತದೆ.
ಇಲ್ಲದಿದ್ದರೆ ತುಂಬಾ ಒಳ್ಳೆಯದಿದೆ ತಿನ್ನಲಿಕ್ಕೆಲ್ಲ, ಯಾಕೆಂದರೆ ಸಾಫ್ಟಾಗಿ ಚೆನ್ನಾಗಿ ಬೇಳ್ತದೆ. ಅದೇ ರೀತಿ ದಿವಿ ಹಲಸು ಮಾಡಿದರೆ ಹೇಗೆ ಸಾಫ್ಟಾಗಿರ್ತದೆ ಅದೇ ರೀತಿ ಸಾಫ್ಟಾಗಿದೆ. ಸ್ವಲ್ಪ ಕಲರು ಅಂತೇಳಿ ಅಷ್ಟೇ, ಅಂದರೆ ಬೇರೆ ಏನಿಲ್ಲ. ಟೇಸ್ಟ್ ವೈಸ್ ಸೂಪರಾಗಿರ್ತದೆ. ಅಂದರೆ ನಾವಿವಾಗ ಕಂಚಲ ಎಲ್ಲ ತಿನ್ನೋದಾದರೂ ಕೂಡ ಹಾಗೆ ಅಲ್ವಾ, ಸ್ವಲ್ಪ ಕಹಿ ಅಂತ ನಮಗೆ ಅನಿಸ್ತದೆ, ಆದರೂ ನಮಗೆ ಅದು ಒಳ್ಳೆಯದಲ್ವ ಹೆಲ್ತಿಗೆ. ಹಾಗೆ ಇದು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು, ಆದ ಕಾರಣ ನಾವು ಇದನ್ನು ತಿನ್ನಬೇಕು. ನೋಡಿ, ಕಾಲೇಜಿನಿಂದ ಬಂದು TV ಹಾಕಿ ಏನೋ ಮಾಡೋದಿಲ್ಲಿ. ಎಂತ ಮಾಡೋದ ಇದು?
Greeting card.
ಯಾರಿಗೆ?
ಟೀಚರ್ಸ್ ಡೇಗೆ.
ಟೀಚರ್ಸ್ ಡೇಗೆ ಗ್ರೀಟಿಂಗ್ ಕಾರ್ಡ್ ಮಾಡೋದಂತೆ. ಅದೆಷ್ಟು ಮಂದಿಗೆ ಮಾಡಲಿಕ್ಕಿದೆ?
ಒಬ್ಬರಿಗೆ.
ಒಬ್ಬರಿಗೆ. ನೀನು?
ಒಬ್ಬರಿಗೆ.
ನೀನು ಒಬ್ಬರಿಗೆ, ಮತ್ತೆ ಉಳಿದ ಟೀಚರ್ಸಿಗೆ?
ಅದು ನಮ್ಮ ಕ್ಲಾಸಿಂದ ಬೇರೆ ಬೇರೆ ಮಾಡ್ತಾರೆ ಎಲ್ಲರೂ.
ಹೇಳಿದಾರಾ ಬೇರೆ ಬೇರೆಯವರಿಗೆ?
ಹ್ಞೂ.
ಯಾವ ಥರನೂ ಮಾಡ್ಬೋದಾ?
ಹ್ಞೂ.
ನೋಡಿ, ನಿನ್ನೆ ಒಂದು ಮಾಡಿದ್ಲು, ಅದು ಕರೆಕ್ಟ್ ಆಗಲಿಲ್ಲ ಅಂತ. ಇಷ್ಟು ಚೆನ್ನಾಗಿ ಬಂದಿದೆ, ಇಷ್ಟು ಸೂಪರ್ ಆಗಿದೆ.
ಅದು ನನಗೆ ಸರಿಯಾಗಲಿಲ್ಲ.
ಸರಿ ಆಗಲಿಲ್ಲ, ಇಷ್ಟು ಚೆನ್ನಾಗಿದೆ. ಇದಕ್ಕೆ ಎಂತ ಹೂ ಇಡ್ಲಿಕ್ಕೆ ಉಂಟಾ ಇನ್ನು?
ಹ್ಞೂ.
ನೋಡಿ ಯಾವ ಥರ ಮಾಡಿದಾಳೆ ನೋಡಿ, ತುಂಬಾ ಚೆನ್ನಾಗಿದೆ. ನನಗೆ ಲೈಕ್ ಆಯಿತು, ಆದರೆ ಅವಳಿಗೆ ಲೈಕ್ ಆಗಲಿಲ್ಲ ಅಂತೆ. ಸೂಪರ್ ಆಗಿದೆ. ಇದು ಕವರೆಲ್ಲ ತಂದದ ನೀನು?
ಅದು ಇತ್ತು ನನ್ನ ಹತ್ರ.
ಯಾವಾಗ ತಂದದ್ದು?
ಆವಾಗ ತಂದದ್ದು.
ಯಾವಾಗ ತಂದದ್ದು? ಇದು ಒಳ್ಳೆದುಂಟಾ? ಇದೇ ಕೊಡು ನನಗೆ, ಇದಿಷ್ಟ ಆಯಿತು ನೋಡು. ಕವರ್ ಕೂಡ ಚೆಂದ ಉಂಟು. ಇವಾಗ ನಾನು ಹೇಳಿದೆ ಇದೇ ಸಾಕು ಅಂತ, ಇದೇ ತುಂಬ ಚೆನ್ನಾಗಿದೆ ಅಂತೇಳಿ. ಅದಕ್ಕೆ ಏನೊಂದು ಮಾಡೋದನ್ನು ಕ್ಯಾನ್ಸಲ್ ಮಾಡಿದ್ಲು. ಐಡಿಯಾ ಒಳ್ಳೆಯದುಂಟು, ಒಳ್ಳೆ ಐಡಿಯಾ. ನಾಳೆ ಅಲ್ವಾ ಟೀಚರ್ಸ್ ಡೇ?
ನಾಡಿದ್ದು.
ನಾಡಿದ್ದು ಫುಲ್ ಡೇ ಕ್ಲಾಸಾ? ಮತ್ತೆ?
ಗೊತ್ತಿಲ್ಲ.
ಹೇಳಲಿಲ್ವಾ ಏನು?
ಇಲ್ಲ, ಹಾಫ್ ಡೇ ಇರ್ಬೋದು.
ಹಾಫ್ ಡೇ ಪ್ರೋಗ್ರಾಮ್ ಉಂಟಾ ಟೀಚರ್ಸ್ನವ್ರದ್ದು?
ಟೀಚರ್ಸ್ಗೆ ಉಂಟು ಪ್ರೋಗ್ರಾಮ್.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.